Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಮಗೆ ಬುಧವಾರ ಮೇಲಾಗಿ ಮೈತ್ರೇಯಿ ಮುಹೂರ್ತ ಕೂಡ ಕೂಡಿ ಬಂದಿದೆ. ಈ ದಿನ ತುಂಬ ವಿಶೇಷವಾಗಿರುತ್ತೆ. ಸಾಕಷ್ಟು ಜನಕ್ಕೆ ಅಕ್ಕ ನಮಗೆ ಒಂದು ಕೆಲಸ ಸಿಗಬೇಕಕ್ಕ, ಅದು ನಮ್ಮ ಇಷ್ಟದ ಕೆಲಸ, ನಮಗೆ ಆ ಕೆಲಸ ಎಷ್ಟೋ ಟ್ರೈ ಮಾಡ್ತಾಯಿದ್ದೀವಿ, ಸಿಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ತುಂಬ ಸಾಲಗಳ ಸಮಸ್ಯೆ ಅನ್ನೋದಿದೆ, ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಇಲ್ಲ, ಈ ರೀತಿ ನಾನಾ ಥರದ ಸಮಸ್ಯೆಗಳನ್ನು ನೀವು ಹೇಳ್ಕೊಳ್ತಾ ಇರ್ತೀರಲ್ವ. ಮಾನವ ಜೀವನದಲ್ಲಿ ಯಾವಾಗಲೂ ಸಮಸ್ಯೆಗಳ ಜೊತೆ ಕೂಡ ನಮಗೆ ಪರಿಹಾರ ಅನ್ನೋದು ಇರುತ್ತೆ. ಇದನ್ನು ಕೂಡ ನೀವು ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ನಾವು ಕಷ್ಟಗಳು ಬಂದಿದೆ ಅಂತ ಅಂದಾಗ ಮರ್ತು ಬಿಡ್ತೀವಿ, ಯಾಕೆ ಈ ಸಮಸ್ಯೆಗಳು ನಮಗಾಗೇ ಬಂದುಬಿಟ್ಟಿದೆಯಾ ಅಂತಂದ್ಬಿಟ್ಟು. ಆದರೆ ಅದರ ಜೊತೆನೇ ಪರಿಹಾರ ಅನ್ನೋದು ಕೂಡ ಇದೆ. ಇದನ್ನು ನೀವು ಮಾಡ್ಕೊಳ್ಬೇಕು ಅಷ್ಟೇ. ಬುಧವಾರಗಳ ಸಮಯದಲ್ಲಿ ಮಾಡಿಕೊಳ್ಳುವ ಪರಿಹಾರನ ಈ ದಿನ ತುಂಬ ಚೆನ್ನಾಗಿ ಇರುವಂಥ ಪರಿಹಾರನ ತಿಳಿಸ್ತಾ ಇದ್ದೀನಿ. ನಾವು ಗಣಪತಿಗೆ ಪೂಜೆ ಮಾಡುವಂಥ ದಿನಗಳಲ್ವಾ. ಈ ದಿನ ನೀವು ಕೊತ್ತಂಬರಿ ಬೀಜವನ್ನು ಒಂದು ಇಡೀ ತಗೊಳ್ಳಿ ಅಥವಾ ಇನ್ನೂ ಸ್ವಲ್ಪ ಕಡಿಮೆನೇ ತಗೊಳ್ಳಿ, ಸ್ವಲ್ಪ ಆದರೂ ತಗೊಳ್ಬಹುದು. ಒಂದೇ ಒಂದು ಸ್ಪೂನ್ ಇದ್ರೂ ನೀವು ಕೊತ್ತಂಬರಿ ಬೀಜವನ್ನು ತಗೊಳ್ಳಿ. ಕೊತ್ತಂಬರಿ ಬೀಜ ಬಂದು ಲಕ್ಷ್ಮೀ ದೇವಿಯ ಸ್ವರೂಪ ಅಂತ ಹೇಳ್ತೀವಿ. ಯಾವಾಗಲೂ ಅಷ್ಟೇ ಒಂದು ವಿಶೇಷ ದಿನಗಳಲ್ಲೂ ಕೂಡ ನೀವು ಈ ಒಂದು ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅದು ಮೇಯ್ನ್ ಕೊತ್ತಂಬರಿ ಬೀಜದಿಂದ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ನಮಗೆ ಎಷ್ಟೇ ದೊಡ್ಡ ಸಮಸ್ಯೆಗಳು ಇದ್ದರೂ ಕೂಡ ಪರಿಹಾರ ಸಿಗುತ್ತೆ, ತಪ್ಪದೇ ಸಿಗುತ್ತೆ. ಅದಕ್ಕೋಸ್ಕರ ಅದನ್ನು ತಗೊಂಡು ನೀವು ಯಾವುದಾದ್ರೂ ಬೌಲ್ ತಗೊಳ್ಳಿ, ಅಥವಾ ಆ ಥರ ಬೌಲ್ ಏನು ಬೇಡ ಅಂದರೂ ಕೂಡ ಮಣ್ಣಿನ ದೀಪ ಇರುತ್ತಲ್ವ ಹಳೇದು, ಅದಿದ್ದರೂ ಕೂಡ ಪರವಾಗಿಲ್ಲ ತಗೊಳ್ಳಿ. ಅದರ ಜೊತೆ ನೀವು ಏನು ಮಾಡಬೇಕು, ಒಂದು ಸ್ಪೂನ್ ತುಪ್ಪವನ್ನು ಹಾಕಿ. ತುಪ್ಪ ಇಲ್ಲಕ್ಕ ಏನು ಮಾಡಬೇಕು ಅಂತ ಹೇಳಿದ್ರೆ, ತುಪ್ಪ ಇಲ್ಲ ಅಂದರೆ ನೀವು ಏನು ಮಾಡ್ತೀರಾ ನೋಡಿ, ನಿಮ್ಮ ದೀಪಕ್ಕೆ ಯಾವ ಎಣ್ಣೆ ಹಾಕ್ತೀರಾ ಅದನ್ನೇ ಹಾಕಬಹುದು. ಬೆಸ್ಟು ಅಂದರೆ ಸ್ವಲ್ಪ ತುಪ್ಪ ಇದ್ದರೆ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟಿದೆ ನೀವು ಇದನ್ನು ಉರಿಸ್ಬೇಕು. ಉರಿಸ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ, ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆಗಳಿದೆಯೋ ಕೇಳ್ಕೊಳ್ತಾ ಇದನ್ನು ಉರಿಸುವಾಗ ಚೆನ್ನಾಗಿ ಈ ಥರ ಉರಿತಾ ಇರುತ್ತೆ. ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಹಾಕಿ ಸ್ನೇಹಿತರೆ, ಇದನ್ನು ಒಳಗಡೆ ಎಲ್ಲನೂ ನಿಮ್ಮ ರೂಮಲ್ಲಿ, ಹಾಲಲ್ಲಿ, ಕಿಚನ್ನಲ್ಲೆಲ್ಲನೂ ಇದನ್ನು ನೋಡಿಸ್ಬಿಟ್ಟಿದೆ. ನೀವೇನು ಮಾಡಬೇಕು ಅಂದರೆ ಆ ಬೂದಿ ಬರುತ್ತಲ್ವ, ಅದನ್ನ ಹಂಗೆ ಕಲೆಕ್ಟ್ ಮಾಡ್ಕೊಳ್ಬೇಕು. ಈ ಥರ ನೀವು ಒಂದು ಬುಧವಾರ ಮಾಡೋದಲ್ಲ, ಒಂದು 3 ಅಥವಾ 5 ಬುಧವಾರ ಕಂಟಿನ್ಯೂಸ್ ಆಗಿ ಈ ಪರಿಹಾರವನ್ನು ಸಂಜೆ 6 ಗಂಟೆಯ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಈ ಪರಿಹಾರಗಳನ್ನು ನಾವು ಯಥಾವತ್ತಾಗಿ ದೀಪ ಪೂಜೆ ಎಲ್ಲ ಮುಗಿದ ಮೇಲೆ ಇದನ್ನು ಮಾಡ್ಕೊಳ್ಳಿ. ಒಂದು 7-8 ಗಂಟೆ ಆದರೂ ಕೂಡ ತೊಂದರೆ ಇಲ್ಲ. ಇದನ್ನು ಈ ಬರುತ್ತಲ್ವ ಬೂದಿ, ಅದನ್ನು ಒಂದು ಕವರಲ್ಲಾದರೂ ಹಾಕಿ ಕಲೆಕ್ಟ್ ಮಾಡಿದ್ದೆ ನೀವು ಹುಷಾರಾಗಿ ಎತ್ತಿ ಇಡಬೇಕಾಗುತ್ತೆ.
ಒಂದು 3 ಬುಧವಾರ ಅಥವಾ ಕನಿಷ್ಠ ಪಕ್ಷ ನಾವು 5 ಬುಧವಾರ ಏನಾದರೂ ಮಾಡಿದ್ದೀವಿ ಅಂದ್ಕೊಳ್ಳಿ, ನೀವೇನು ಅಂದ್ಕೊಂಡಿರ್ತೀರ ನೋಡಿ, ಅದು ತಪ್ಪದೇ ನಿಮಗೆ ಅದು ನಡೆಯುತ್ತೆ. ಆ ಥರ ಮಾಡಿಬಿಟ್ಟಿದ್ದೆ. ಲಾಸ್ಟ್ ಆದಮೇಲೆ ನೀವೇನು ಮಾಡಬೇಕು ಅಂದರೆ, ಒಂದು 5 ವಾರ ಮಾಡ್ತೀರಲ್ವ ಅಥವಾ 3 ವಾರ ಮಾಡ್ತೀರಲ್ವ, ಆ ಮಾಡಾದಮೇಲೆ ಸಿಕ್ಕಿರುವಂಥ ಎಲ್ಲ ಬೂದಿಯನ್ನು ನೀವು ತಗೊಂಡಿದ್ದೆ ಹೋಗ್ಬಿಟ್ಟು ಯಾರು ಅಲ್ಲಿ ಓಡಾಡಲ್ಲ ಅಂಥ ಜಾಗದಲ್ಲಿ ನಿಂತ್ಕೊಂಡಿದ್ದೆ ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಮೇಲಕ್ಕೆ ಹಾಕ್ಬಿಡಿ. ಅಂದರೆ ಉಫ್ ಅಂತ ಊದಿ ಮೇಲೆ ಆಕಾಶನ ನೋಡಿಕೊಂಡು, ಅದು ಎಲ್ಲಾದರೂ ಬೀಳಬಹುದು, ತೊಂದರೆ ಇಲ್ಲ. ಆ ಥರ ಊದಿದೆ ಆಗಲಿ ನಿಮ್ಮ ಸಮಸ್ಯೆಗಳಿರುತ್ತಲ್ವ, ಕಠಿಣ ಸಮಸ್ಯೆಗಳು ನಮಗೇನೆ ಬಂದುಬಿಟ್ಟಿದೆ ಅಂತ ನೀವು ಅಂದ್ಕೊಂಡಾಗ ಮಾಡಿಕೊಳ್ಳುವ ಪರಿಹಾರ, ಎಲ್ಲ ಕಷ್ಟಗಳು ಬೂದಿಯಾಗುತ್ತೆ. ಇದು ನೆನ್ಪಿಟ್ಕೊಳ್ಳಿ. ಈ ಪರಿಹಾರನ ಮಾಡಿಕೊಂಡು ಆ ಬೂದಿನ ನೀವು ಅಲ್ಲಿ ಬಿಸಾಕಿದ್ದೆ ವಾಪಸ್ ಬನ್ನಿ. ಹಾಗೆ ಇವತ್ತು ಬುಧವಾರ ಆಗಿರೋದ್ರಿಂದ ತಪ್ಪದೆ ನೀವೇನು ಮಾಡಬೇಕು ಅಂದರೆ, ದಾಸವಾಳದ ಎಲೆ ಬರುತ್ತಲ್ವ, ಆ ಎಲೆಯನ್ನು ತಗೊಂಡು ಅದ್ರ ಮೇಲೆ ಸ್ವಸ್ತಿಕ್ ಅಂತ ಬರಿಬೇಕು. ಅರಿಶಿಣದಲ್ಲಿ ಬರೆದು ಬಿಟ್ಟಿದ್ದೆ ನಿಮ್ಮ ಮನೆಯ ಹೊಸ್ತಿಲ ಹತ್ತಿರ ಸಂಜೆ ಇದನ್ನು ಇಟ್ಬಿಟ್ಟು, ಆ ಎಲೆ ಇಟ್ಬಿಟ್ಟು ಆ ಎಲೆ ಮೇಲೆ ಎಷ್ಟು ಹಿಡಿಯುತ್ತೋ ನೋಡಿ ಅಷ್ಟು ಕಲ್ಲುಪ್ಪನ್ನು ಹಾಕಬೇಕು. ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ ನೀವು ಇಡೀ. ಈ ಥರ ಬುಧವಾರ ಸಮಯದಲ್ಲಿ ನಾವೇನಾದರೂ ಮಾಡಿಕೊಂಡ್ರೆ ಯಾಕೆ ಮಾಡ್ಕೊಳ್ಬೇಕು, ಒಂದು ಒಳ್ಳೆಯ ಒಂದು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ನಮಗೆ ದುಷ್ಟಶಕ್ತಿಗಳಾಗಿರಬಹುದು, ದೈವಶಕ್ತಿಗಳಾಗಿರಬಹುದು, ಅಂದರೆ ಪಾಸಿಟಿವ್ ನೆಗೆಟಿವ್ ಅದು ಏನೇ ಆದರೂ ಕೂಡ ನಮ್ಮ ಹೊಸ್ತಿಲಿನಿಂದನೇ ಬರಬೇಕಾಗುತ್ತೆ ನಮ್ಮ ಮನೆಯ ಒಳಗೆ. ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡಾಗ ದುಷ್ಟಶಕ್ತಿಗಳ ಪ್ರಭಾವ ಅನ್ನೋದು ಕಡಿಮೆ ಆಗಿಬಿಡುತ್ತೆ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರೋದ್ರಿಂದ ಈ ಉಪ್ಪಿನ ಪರಿಹಾರ ಇಷ್ಟೇ. ಆ ಎಲೆ ತಗೊಳ್ಳಿ, ಅದ್ರ ಮೇಲೆ ಸ್ವಸ್ತಿಕ್ ಅಂತ ಬರೀರಿ. ಬರೆದು ಬಿಟ್ಟಿದೆ ನಿಮ್ಮ ಮನೆಯ ಹತ್ತಿರ ಹೊಸ್ತಿಲ ಬಳಿ ನೀವು ಯಾವ ಕಡೆನಾದರೂ ಇಡಿ. ಎರಡು ಬದಿ ಇರುತ್ತೆ, ಒಂದು ಬದಿಯಲ್ಲಿ ಇಡಿ. ಇಟ್ಬಿಟ್ಟು ನೀವು ಆರಾಮಾಗಿ ಇದನ್ನು ಸಂಜೆ ಮಾಡ್ಕೊಳ್ಬೇಕು. ಪೂರ್ತಿಯಾಗಿ ನೀವು ಬಿಟ್ಬಿಡಿ. ಅದಾದಮೇಲೆ ಮಾರನೇ ದಿನ ಅದನ್ನು ಎಲೆ ಸಮೇತ ನೀವು ತೆಗೆದುಬಿಟ್ಟಿದ್ದೆ ಡಸ್ಟ್ಬಿನ್ ಅಂದರೆ ಹೊರಗಡೆ ಏನಾದರೂ ಕಸ ಇದ್ದರೆ ಆ ಥರ ಹಾಕಿ, ಇಲ್ಲಾಂದರೆ ನೀವು ಈ ಯಾರು ತುಳಿದೇ ಇರುವ ಕೊಳಚೆ ಪ್ರದೇಶಗಳಿರುತ್ತಲ್ವ ನೀರು ಹೋಗುವಂಥದ್ದು, ಆ ಜಾಗದಲ್ಲಿ ಬಿಸಾಕಿ. ಈ ಥರ ಉಪ್ಪಿನ ಪರಿಹಾರ ಬುಧವಾರದ ಸಮಯದಲ್ಲಿ ನಾವು ಈ ಒಂದು ದಾಸವಾಳದ ಎಲೆಯಲ್ಲಿ ಮಾಡ್ಕೊಳ್ಳೋದು ತುಂಬ ಶ್ರೇಯಸ್ಕರ. ನಾವು ಈ ದಾಸವಾಳದ ಎಲೆ ಬಂದು ಲಕ್ಷ್ಮೀದೇವಿ ಹಾಗೂ ಭೂದೇವಿ ನೆಲೆಸಿರುವಂಥದ್ದು, ತುಂಬ ಶಕ್ತಿ ಇರುತ್ತೆ. ಆ ಎಲೆಯ ಮೇಲೆ ಸ್ವಸ್ತಿಕ್ ಅಂತ ಬರೆದಾಗ ನಮಗೆ ಆ ಶಕ್ತಿ ಅನ್ನೋದು ಆ ಎಲೆ ಮೇಲೆ ಇರುತ್ತೆ. ಅದಕ್ಕೋಸ್ಕರ ಉಪ್ಪನ್ನು ಹಾಕಿದಾಗ ಆ ನೆಗೆಟಿವಿಟಿನ ನಿಮಿಷಗಳಲ್ಲೇ ಎಳ್ಕೊಂಡು ಆ ಶಕ್ತಿ ಏನಿರುತ್ತೆ ನೋಡಿ, ಕೆಟ್ಟ ಶಕ್ತಿ, ಅದನ್ನೆಲ್ಲ ಅದು ಅಬ್ಸರ್ವ್ ಮಾಡುತ್ತೆ. ಆಗ ನಮಗೆ ಕೆಟ್ಟ ಶಕ್ತಿ ಹೋದ್ಮೇಲೆ ಒಳ್ಳೆಯ ವಿಚಾರಗಳು, ಒಳ್ಳೆಯ ಒಂದು ಏನೇ ಮಾಡಬೇಕು ಅಂದರೂ ಕೂಡ ನಮಗೆ ದಾರಿ ಅನ್ನೋದು ಸೃಷ್ಟಿಯಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ತಪ್ಪದೇ ಇವತ್ತು ಬುಧವಾರ ಆಗಿರೋದ್ರಿಂದ ಮಾಡ್ಕೊಂಡು ನೋಡಿ. ಈ ಎಲೆ ಸಮೇತ ನೀವು ಏನು ಮಾಡಬೇಕು, ಮಾರನೇ ದಿನ ಬೇಗ ಎದ್ದೇಳ್ತೀರಲ್ವ, ಆಗ ತೆಗೆದುಬಿಟ್ಟಿದೆ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಇನ್ನು ಕ್ಲೀನಾಗಿ ಒರೆಸ್ಕೊಂಡೆಲ್ಲ ಯಥಾವತ್ತಾಗಿ ಯಾವ ಥರ ಮಾಡ್ಕೊಳ್ತೀರೋ ಆ ಥರ ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಮತ್ತು ಬುಧವಾರ ಇನ್ನೊಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಯಾವ ರೀತಿಯ ಸಮಸ್ಯೆಗಳಿದ್ರೂ ಒಂದು ವೀಳ್ಯದೆಲೆಯನ್ನು ತಗೊಂಡು ಅದರಲ್ಲಿ ನೀವೇನು ಮಾಡಬೇಕು, ಲವಂಗ ಒಂದು 3 ಹಾಕಿಬಿಟ್ಟಿದ್ದೆ ಹಾಗೂ ಏಲಕ್ಕಿ 3 ಹಾಕಿಬಿಟ್ಟು ಅದನ್ನು ಸುತ್ತಬಿಡಿ, ಒಂದು ದಾರದಲ್ಲಿ ಕಟ್ಟಿಬಿಟ್ಟು ಗಣಪತಿ ಫೋಟೋ ವಿಗ್ರಹ ಇದ್ದರೆ ಪಾದದ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಿಮ್ಮ ಸಮಸ್ಯೆ ಅಥವಾ ನಿಮ್ಗೆ ಏನು ಬೇಕು ನೋಡಿ, ಅದನ್ನು ಶ್ರದ್ಧಾಭಕ್ತಿಯಿಂದ ಕೇಳಿಕೊಂಡು ಆ ಎಲೆ ಇರುತ್ತಲ್ವ, ಫೋಲ್ಡ್ ಮಾಡಿ ಕಟ್ಟಿರ್ತೀರಲ್ವ, ಅದನ್ನು ಸೀದಾ ತಗೊಂಡಿದ್ದೆ ನಿಮ್ಮ ವಾಲೆಟಲ್ಲಿ ನೀವು ಇಟ್ಕೊಳ್ಳಿ. ಎಷ್ಟು ದಿನ ಇಟ್ಕೊಳ್ಬೇಕು ಅಂತ ಕೂಡ ನಿಮ್ಗೆ ಡೌಟ್ ಬರುತ್ತೆ. ಒಂದು ವಾರ ಅಂದರೆ ವಾರದ ಒಳಗೆ ಅದು ಒಣಗೋಗಿರೋ ರೀತಿ ಎಲ್ಲ ಆಗುತ್ತೆ. ಆ ಥರ ನೀವು ಗಟ್ಟಿಯಾಗಿ ಅಂದ್ಕೊಂಡು ಈ ಸಂಕಲ್ಪ ಮಾಡಿಕೊಂಡು ಆ ಎಲೆಯನ್ನು ನಿಮ್ಮ ಜೊತೆ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಅದು ಒಣಗಿದ ಮೇಲೆ ಅದನ್ನು ಸೀದಾ ಓಪನ್ ಏನು ಮಾಡದೆ ತಗೊಂಡೋಗಿ ಗಿಡಗಳ ಮಧ್ಯೆ ಅಂದರೆ ಗಿಡಗಳ ಕೆಳಗೆ ನೀವು ಹಾಕ್ಬಿಡಿ. ಈ ಥರ ಪ್ರತಿ ಬುಧವಾರಗಳ ಸಮಯದಲ್ಲಿ ಮಾಡಿಕೊಂಡ್ರೆ ನಿಮಗೇನು ವಿಘ್ನ ಇರುತ್ತೆ ನೋಡಿ ಕೆಲಸಗಳಲ್ಲಿ, ಅದೆಲ್ಲ ನಿವಾರಣೆ ಆಗುತ್ತೆ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.